ಮೊದ ಮೊದಲ ಮಾತು ಚೆಂದ ಕನವರಿಸೋ ಪ್ರೀತಿಗೆ, ಮೊದ ಮೊದಲ ಮೌನ ಚಂದ ಚಡಪಡಿಸೋ ಪ್ರೇಮಿಗೆ, ಒಪ್ಪಿಗೆ ಕೇಳದೆ ಪ್ರೀತಿಯು ಬಂದಿದೆ, ಸಮ್ಮತಿ ನೀಡದೆ ನನ್ನದೇ ಕಾಡಿದೆ, ಸದ್ದನೂ ಮಾಡದ ಮನಸ್ಸಿನ ಉತ್ಸವ, ಹೇಳಲು ಆಗದ ಒಂಥರ ಅನುಭವ. ಮೊದ ಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದ ಮೊದಲ ಮೌನ ಚಂದ ಚಡಪಡಿಸೋ ಪ್ರೇಮಿಗೆ. ಉತ್ತರ ದಕ್ಷಿಣ ಎಲ್ಲವೂ ಮರೆತೆನ, ಪ್ರೀತಿಯು ಹುಟ್ಟುವ ಸೂಚನೆ ಹೀಗೆನ, ಒಮ್ಮೆ ಹಾಗೆ ಒಮ್ಮೆ ಹೀಗೆ ಏನಿದೇನೋ ಆಗಿದೆ, ಆಗೋದೆಲ್ಲ ಆಗುವಾಗ ಏನು ಗೊತ್ತೇ ಆಗದೆ, ಹೇಳದೆ ಕೇಳದೆ ಪ್ರೀತಿಯು ಮೂಡಿದೆ. ಮೊದ ಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದ ಮೊದಲ ಮೌನ ಚಂದ ಚಡಪಡಿಸೋ ಪ್ರೇಮಿಗೆ. ನನ್ನೆದೆ ಗೂಡಲಿ ನಿನ್ನದೇ ಚಿಲಿಪಿಲಿ, ನಿನ್ನದೇ ನೆನಪಲಿ ಆದೆನಾ ಗಲಿಬಿಲಿ, ಒತ್ತು ಗೊತ್ತು ಇಲ್ಲದೇನೆ ಏಕೆ ಹೀಗೆ ಕಾಡುವೆ, ಸುತ್ತಮುತ್ತ ನೋಡುವಾಗ ಎಲ್ಲ ನೀನೇ ಕಾಣುವೆ, ಹೇಳಲು ಕೇಳಲು ಪ್ರೀತಿಯೂ ಕಾಣದು. ಮೊದ ಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದ ಮೊದಲ ಮೌನ ಚಂದ ಚಡಪಡಿಸೋ ಪ್ರೇಮಿಗೆ, ಒಪ್ಪಿಗೆ ಕೇಳದೆ ಪ್ರೀತಿಯು ಬಂದಿದೆ, ಸಮ್ಮತಿ ನೀಡದೆ ನನ್ನದೇ ಕಾಡಿದೆ, ಸದ್ದನೂ ಮಾಡದ ಮನಸ್ಸಿನ ಉತ್ಸವ, ಹೇಳಲು ಆಗದ ಒಂಥರ ಅನುಭವ. ಲಾ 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 ಲಾ. Thank you so much, friends. ಈ ಮೂವಿ ಬಂದು ಶಿವಮಣಿ ಶ್ರೀ ಮುರಳಿ ಅವ್ರದ್ದು. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ. ತುಂಬ ಲವ್ ಸ್ಟೋರಿ ಮೂವಿ ಅಂತ ಅನಿಸುತ್ತೆ.
ನಾವು ನೋಡಿ ಕಮ್ಮಿ ಆಗಿದೆ ಈ ಮೂವಿನ ಫ್ರೆಂಡ್ಸ್. ತುಂಬ ಲವ್ ಸ್ಟೋರಿ ಅಂತ ಅನಿಸುತ್ತೆ ನೋಡಿ ಫ್ರೆಂಡ್ಸ್. ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು, ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು ಸಮಾಧಾನವಾಗಿ ಕೇಳಬೇಕು ಅಂತ ಅನಿಸುತ್ತೆ. ಯಾಕೆಂದರೆ ನನ್ನ ಸಾಂಗು ಅಷ್ಟು ವಾಯ್ಸು ಚೆನ್ನಾಗಿ ಹಾಡೋಕ್ಕೆ ಬರೋಲ್ಲ, ಬಂದಷ್ಟು ಹಾಡಿದ್ದೀನಿ. ಎಲ್ಲರೂ ಖುಷಿ ಪಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡೋರು, ವೀಡಿಯೋ ನೋಡೋರು, ಸಾಂಗ್ ನೋಡೋರು, ಫುಲ್ಲು ಸಾಂಗ್ ಫುಲ್ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಇನ್ನೊಂದು ಐಪ ಆಪ್ಷನ್ಸ್ ಬಂದಿದೆ, ಅದನ್ನು ಒತ್ತೋದನ್ನು ಮರಿಬೇಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್ ಅಂತ ಎಲ್ರಿಗೂ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಚಾರ, ಸಾಂಗ್ನಲ್ಲಿ ಸ್ವಲ್ಪ ಏನಪ್ಪ ಅಂದ್ರೆ ರಾಗ, ಸ್ವಲ್ಪ ಮ್ಯೂಸಿಕ್ಗಳು ಬೇಕಾಗ್ತವೆ. ಇದರಲ್ಲಿ ಮ್ಯೂಸಿಕ್ಗಳು ಯಾವುದೇ ರೀತಿಯಂತೂ ನಾನು ಹಾಕದೇ ಆಡ್ತೇನೆ. ಯಾಕೆಂದರೆ ಮ್ಯೂಸಿಕ್ಕು ವೈಟಿ ಆದಂಥ ಮ್ಯೂಸಿಕ್ಕೇ ಹಾಕಬೇಕು ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟು ಬರುವಾಗ ನಾನು ವೈಟಿ ಮ್ಯೂಸಿಕ್ಕು ಹಾಕಿ ಆಡ್ತೇನೆ ಅಂತ ಎಲ್ರಿಗೂ ಕೇಳ್ತೇನೆ ಫ್ರೆಂಡ್ಸ್. ಅದು ಸ್ವಲ್ಪ ಎಲ್ಲ ನೋಡಿಕೊಂಡು ಕಲಿಬೇಕು ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ.